ವಿನಾಕಾರಣ ಉಪ್ಪಾರ ಜನಾಂಗದವರು ನಮ್ಮ ಮೇಲೆ ತಕರಾರು ಹಾಕಿರೋದು ಸರಿಯಾದ್ದಲ್ಲ. ಅದು ಆ ಗ್ರಾಮ ಪಂಚಾಯತಿ PDO ಇದ್ದಾನಲ್ಲ, ಅವನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಈಗ ನಾವು ತಗೊಂಡಿರೋದು 6 ಗುಂಟೆ ಜಾಗಕ್ಕೆ ಕೂಡಲೇ 11 ಸ್ಕೆಚ್ ಮಾಡಿಕೊಡ್ಬೇಕು ಅಂತೇಳಿ ಒತ್ತಾಯ ಮಾಡ್ತೇವೆ. ಅದು 11 ಸ್ಕೆಚ್ ಮಾಡಿಕೊಡ್ಲಿಲ್ಲ ಅಂತಂದರೆ ನಾವು ಯಳಂದೂರು ತಾಲೂಕು ಆಫೀಸ್ ಮುಂದೆ ಧರಣಿ ಮಾಡ್ತೇವೆ. ಧರಣಿ.
ಬನ್ನಿಸಾರಿಗೆ ನಾಯಕ ಜನಾಂಗದಿಂದ ಡಿಸಿಗೆ ಮನವಿ. ನಮಸ್ಕಾರ ವೀಕ್ಷಕರೇ, ಚಾಮರಾಜನಗರ ಯಳಂದೂರು ತಾಲೂಕಿನ ಬನ್ನಿಸಾರಿಗೆ ಗ್ರಾಮದಲ್ಲಿ ನಾಯಕ ಸಮುದಾಯ ರಾಮ ಮಂದಿರ ನಿರ್ಮಾಣಕ್ಕಾಗಿ ಖರೀದಿಸಿರುವ 6 ಗುಂಟೆ ಜಾಗಕ್ಕೆ 11 ಇ ಸ್ಕೆಚ್ ಮಾಡಿಸಿಕೊಡಬೇಕು ಎಂದು ಒತ್ತಾಯಿಸಿ ಗ್ರಾಮದ ನಾಯಕ ಜನಾಂಗದ ಯಜಮಾನರು, ಮುಖಂಡರು, ವಾಲ್ಮೀಕಿ ಸಮಾಜ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಕೆಲ್ಲಂಬಳ್ಳಿ ಸೋಮನಾಯಕ, ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ ಅವರು ನೇತೃತ್ವದಲ್ಲಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಜವರೇಗೌಡ ಅವರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಬನ್ನಿಸಾರಿಗೆ ಗ್ರಾಮದಲ್ಲಿ ನಾಯಕ ಸಮುದಾಯದ 180ಕ್ಕೂ ಅಧಿಕ ಕುಟುಂಬಗಳಿದ್ದು, ಉಪ್ಪಾರ ಸಮುದಾಯವಾಗಲಿ ಬೇರೆ ಸಮುದಾಯವಾಗಿರಲಿ ಇಲ್ಲ. ನಾಯಕ ಸಮುದಾಯ ಖರೀದಿಸಿರುವ ಜಾಗ ನಮಗೆ ಸೇರಿದ್ದು ಎಂದು ಉಪ್ಪಾರ ಸಮುದಾಯದವರು ವಿನಾಕಾರಣ ತೊಂದರೆ ಕೊಡುತ್ತಿದ್ದಾರೆ. ಬಾಬು ಬಿನ್ ಲೇಟ್ ಸೋಮಶೇಖರ್ ಗೌಡ ಅವರ ಪಿತ್ರಾರ್ಜಿತ ಆಸ್ತಿಯ 1 ಎಕರೆ 11 ಗುಂಟೆ ಜಮೀನಿನ ಪೈಕಿ 6 ಗುಂಟೆ ಜಾಗವನ್ನು ನಾಯಕ ಸಮುದಾಯ ಪರವಾಗಿ ರವಿ ಬಿನ್ ಲೇಟ್ ಗೋಪಾಲ ನಾಯಕರವರ ಹೆಸರಿಗೆ ಯಳಂದೂರು ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಬಾಬು ಅವರಿಂದ ಕರಾರು ಮಾಡಿ ಕ್ರಯದ ಅಗ್ರಿಮೆಂಟ್ ಮಾಡಿಕೊಂಡಿದ್ದು, ಆದರೆ ಆ ಸ್ಥಳಕ್ಕೆ ಉಪ್ಪಾರ ಜನಾಂಗದ ಕೆಲವು ವ್ಯಕ್ತಿಗಳು ಗುಂಪು ಕಟ್ಟಿಕೊಂಡು ಬಂದು ವಿನಾಕಾರಣ ತೊಂದರೆ ಕೊಡುತ್ತಿದ್ದಾರೆ. ಸರ್ವೆ ಇಲಾಖೆಗೂ ತಕರಾರು ಅರ್ಜಿ ಸಲ್ಲಿಸಿ ತೊಂದರೆ ಕೊಟ್ಟಿದ್ದಾರೆ. ಹಾಗಾಗಿ ತಾವು ಪರಿಶೀಲಿಸಿ ನಾಯಕ ಸಮುದಾಯ ಖರೀದಿಸಿರುವ 6 ಗುಂಟೆಯ 11 ಇ ಸ್ಕೆಚ್ ಮಾಡಿಸಿಕೊಡಬೇಕು. ಇಲ್ಲದಿದ್ದರೆ ಯಳಂದೂರು ತಾಲೂಕು ಕಚೇರಿ ಮುಂಭಾಗದಲ್ಲಿ ಸಮುದಾಯ ವಿವಿಧ ಪ್ರಗತಿಪರ ಸಂಘಟನೆಗಳೊಂದಿಗೆ ಪ್ರತಿಭಟನೆ ಮಾಡುವುದಾಗಿ ಮನವಿಯಲ್ಲಿ ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾಯಕ ಜನಾಂಗದ ಮುಖಂಡರಾದ ಜಯಸುಂದರ್, ರಂಗಪ್ಪ, ನಗರಸಭಾ ಮಾಜಿ ಸದಸ್ಯ ಸುರೇಶ್ ನಾಯಕ, ಆರ್ ಸುಂದರ್, ಬಂಗಾರ ನಾಯಕ, ಆರ್ ನಂಜುಂಡಸ್ವಾಮಿ, ರಾಜು, ರಾಮಕೃಷ್ಣ, ಗೋವಿಂದ ನಾಯಕ, ರವಿ, ಕಾಂತರಾಜು, ಪ್ರಕಾಶ್ ನಾಯಕ ಇತರರು ಹಾಜರಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಸಹ ವಾಸ ಇರುವುದಿಲ್ಲ. ಎರಡೂ ಕಡೆಯೂ ಸಹ ನಾಯಕ ಜನಾಂಗದವರೇ ಹಾಗೂ ನಾಯಕ ಜನಾಂಗದ ಬಡಾವಣೆಗಳು ಇರುವುದು ಸರಿಯಷ್ಟೇ. ಹಾಗೂ ಈ ರಸ್ತೆಯ ಎಡಬಲ ಭಾಗದ ಎರಡೂ ಕಡೆಯೂ ಸಹ ಬನ್ನಿಸರಿಗೆ ಗ್ರಾಮದ ಸರ್ವೆ ನಂಬರು 102/2ರಲ್ಲಿ ವಿಸ್ತೀರ್ಣ 1 ಎಕರೆ 23 ಕುಂಟೆ, ಸರ್ವೆ ನಂಬರು 103ರಲ್ಲಿ ವಿಸ್ತೀರ್ಣ 30 ಕುಂಟೆ ಹಾಗೂ ಸರ್ವೆ ನಂಬರು 104/1ರಲ್ಲಿ ವಿಸ್ತೀರ್ಣ 1 ಎಕರೆ 10 ಕುಂಟೆಯ ಗ್ರಾಮ ಠಾಣೆಗಳ ಆಸ್ತಿಗಳಲ್ಲಿ ವಾಸಿಸುತ್ತಿದ್ದು ಸರಿಯಷ್ಟೇ. ಆದರೆ ಈ ಹಿಂದೆ 1967, 66, 67ನೇ ಸಾಲಿನಲ್ಲಿ ನಮ್ಮ ನಾಯಕ ಅವತ್ತು ಬಂದು ಅಲ್ಲ, ಈ ಮಾಧ್ಯಮದವ್ರಿಗೆ ಒಂಚೂರು ಗೊತ್ತಾಗ್ಬಿಡಿ ಸರ್, ಎಲ್ಲ ಗೊತ್ತಾಗ್ಬಿಡಿ ಸರ್ ಎಲ್ಲರಿಗೂ.
ಕೊಡು. ನೀವು ಸಬ್ಜೆಕ್ಟ್ ಗೊತ್ತಿದೆ ಅವ್ರಿಗೂ.
ಸಾಕು, ಈಗ ಅಷ್ಟು ಸಾಕು.
4 ಪೇಜ್ ಇದೆ.
ಹೌದು ಸರ್,
ಆಯ್ತಾ?
ಅವರೇ ಕನ್ವಿನ್ಸ್ ಆಗ್ತಾ ಇದ್ದಾರೆ.
ಕೊಟ್ಟು ಸಾಕು, ಸಬ್ಜೆಕ್ಟ್ ಬಿಡಿ ಸರ್.
ಸಬ್ಜೆಕ್ಟ್ ಗೊತ್ತಿದೆ, ಈಗ ಅವ್ರಿಗೂ ಗೊತ್ತಿದೆ ಸಬ್ಜೆಕ್ಟು.
ಅದನ್ನೇ ಈಗ ಇಲ್ಲ,
ನಿಮ್ದು ಹೇಳಿ, ಕನ್ಕ್ಲೂಷನ್ ಹೇಳಿ ಅವ್ರಿಗೆ, ಮೀಡಿಯಾದವ್ರಿಗೆ.
ಈಗ ಏನ ಗೊತ್ತಾ ಸರ್, ಇದು ಈಗ ಅವ್ರು ಹೇಳಿರೋ ರಿಪೋರ್ಟು ತಪ್ಪಿದೆ. ನಮಗೆ 101ರಲ್ಲಿ, ಸರ್ವೆ ನಂಬರ್ 101ರಲ್ಲಿ 1 ಎಕರೆ ಚಿಲ್ಲರೆ ಇದೆ.
1 ಎಕರೆ
1 ಎಕರೆ ಚಿಲ್ಲರೆನ ಅಳತೆ ಮಾಡಲಿ. ಅವ್ರ ಜಾಗ ಇದೆ, ಗೌಡ್ರ ಜಾಗ ಇದೆ, ಬಿಡಬೇಕು. ಇಲ್ಲ ಗೌಡ್ರ ಜಾಗ ಇಲ್ವೋ ಬೇಡ ಅದು. ಬಟ್ ಅದನ್ನ ಬಿಟ್ಬಿಟ್ಟು ಸುಮ್ಮನೆ ವಿನಾಕಾರಣ ಬಂದು ಇದು ಪ್ರಣಾಂಗ ಮಾಡೋದು ಅರ್ಥ ಇಲ್ಲ. ಆ 1 ಎಕರೆ ಏನು ಆ ಚಿಲ್ಲರೆ ಇದೆ, ಅದರಲ್ಲಿ ಮುಂದ್ಗಡೆ ರಸ್ತೆ ಬದಿನ ನಾವು 6 ಗುಂಟೆ ಜಾಗನ ನಾವು ತಗೊಂಡಿದ್ದೇವೆ, ಇವ್ರ ಹತ್ರ ಖರೀದಿ ತಗೊಂಡಿದ್ದೇವೆ ನಾವು. ಅಲ್ಲಿ ಮುಂದ್ಗಡೆ ಸಮುದಾಯ ಭವನ ಇದೆ, ಅದ್ರ ಎದುರುಗಡೆ ಏನಾದ್ರು ಮದುವೆ ಮುಂಜಿ ಆಳೋ ಮುಳು ಮಾಡ್ಕೊಳಕ್ಕೆ ಅಂತ ಹೇಳಿ ಅವ್ರ ಹತ್ರ ಒಪ್ಸಿ ನಾವು ಆ ಜಮೀನ ತಗೊಂಡಿದ್ದೇವೆ. ಅದನ್ನು ಬಿಟ್ಟು ಇವರು ಸುಮ್ಮನೆ ವಿನಾಕಾರಣ ಕ್ರಾಯ್ ತಗೊಂಡಿದ್ದೇವೆ ನಾವು ಅವ್ರ ಹತ್ರ. ಅದನ್ನ ಬಿಟ್ಟು ಇವರು ಸುಮ್ಮನೆ ವಿನಾಕಾರಣ ಬಂದು ಯಾರೋ ಕೆಲ್ಸಕ್ಕೆ ಬರ್ತದೆ ಅಂತ ತಗೊಂಬಂದು ಇದು ಕೂತ್ಕೊಂಡು ಸ್ಟ್ರೈಕ್ ಮಾಡೋದು ಅರ್ಥವಿಲ್ಲದ ವಿಚಾರ. ಅದರಿಂದ ದಯಮಾಡಿ ನಮಗೆ 1 ಎಕರೆ ಚಿಲ್ಲರೆ ಏನಿದೆ ಗೌಡ್ರದ್ದು ಅವ್ರದ್ದು ಅಳತೆ ಮಾಡಬೇಕು. ಅಳತೆ ಮಾಡಿ ಅಳತೆ ಪ್ರಕಾರ ಜಮೀನ ಬಿಡಬೇಕು. ಬಿಟ್ಟಾದ್ಮೇಲೆ ಆ ಅಪ್ಪನ ಹತ್ರ ನಾವು ಖರೀದಿ ತಗೊಳಕ್ಕೆ 6 ಗುಂಟೆ ತಗೊಂಡಿದ್ದೀವಿ, ಅದಕ್ಕೆ ನಾವು ಬದ್ಧವಾಯ್ತೀವಿ ಅಷ್ಟೇ.
ಅಲ್ಲಿ ಬನ್ನಿಸರ್ಗೆ ಗ್ರಾಮದಲ್ಲಿ 102/1, 102/2 ಒಂದೇ ಸರ್ವೆ ನಂಬರಲ್ಲಿ ಎರಡು ಕೋಡು ಇರ್ತಕ್ಕಂಥದ್ದು. ಅದು 102/1ರಲ್ಲಿ 1 ಎಕರೆ 14 ಗುಂಟೆ ಬಾಬೂರವರ ಜಮೀನು ಆಸ್ತಿಯಲ್ಲಿ ಇರುತ್ತೆ. ಆದರೆ 102/2 ಅಲ್ಲಿ ಗ್ರಾಮ ಠಾಣಾ ಆಸ್ತಿ ಇರುತ್ತೆ. ಆ ಗ್ರಾಮ ಠಾಣಾ ಆಸ್ತಿಯಲ್ಲಿ ಕೆಲವು ಹಕ್ಕುಪತ್ರವನ್ನು ಕೊಟ್ಟು ಎರಡು ಜನಾಂಗದವರು ಇದ್ದಾರೆ. ಆದರೆ ಕೆಲವು ಹೆಚ್ಚುವರಿ ಜಾಗ ಅಲ್ಲಿ ಇತ್ತು. ಆ ಜಾಗಕ್ಕೆ ಸಂಬಂಧಪಟ್ಟಂಗೆ ಹಿಂದೆ ನಾವು ಈ ಜಾಗದಲ್ಲಿ ಸ್ಥಳದಲ್ಲಿ ಇದ್ದು ಅಂತ ಹಿಂದೆ ಉಪ್ಪಾರ ಸಮಾಜದವರು ಗೌಡಸು ಬೇರೆ ಕುಟುಂಬ, ಅದು ಕೂಚೇಗೌಡ ಅನ್ನೋ ಒಂದು ಕುಟುಂಬದ ಜೊತೆ ಜಗಳ ತೆಗೆದುಕೊಂಡಿದ್ರು. ಆವಾಗ ಎರಡು ಕುಟುಂಬದವರು ಉಪ್ಪಾರ್ ಕಮಿಟಿಯವ್ರ ಮೇಲೆ ಅವರು ನ್ಯಾಯಾಲಯಕ್ಕೆ ದಾವೆ ಹೂಡಿದ್ರು. ಆ ದಾವೆ ಹೂಡಿದಾಗ ಸ್ವಲ್ಪ ಆದ ನಂತರ ಎರಡೂ ಕುಟುಂಬದವರು ಸೇರಿಕೊಂಡು ಅದು ರಾಜಿ ಸಂಧಾನದಲ್ಲಿ ಕಾಂಪ್ರಮೈಸ್ ಪಿಟಿಷನ್ ಅಲ್ಲಿ ಆದ್ರು. ಆ ಕಾಂಪ್ರಮೈಸ್ ಪಿಟಿಷನ್ ಆದ್ರಿಂದ ವಾಸ್ತವಾಂಶ ಯಾರು ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಗಮನಕ್ಕೆ ತರಲಿಲ್ಲ. ಅದೇನು ಕೊಟ್ಟಿದ್ರು ಅದನ್ನ ಕಾಂಪ್ರಮೈಸ್ ಮಾಡಿ ಕಳಿಸ್ಬಿಟ್ರು. ಆದ್ರೆ ಅವರು ನ್ಯಾಯಾಲಯದಲ್ಲಿ ಆದೇಶ ಕೊಡುವಾಗ ಯಾವುದೇ ಸರ್ವ ನಂಬರ್ನ ಮೆನ್ಷನ್ ಮಾಡಿ ಕೊಡ್ಲಿಲ್ಲ, ಅಥವಾ ಗ್ರಾಮ ಪಂಚಾಯತ್ ಅವರು ಆ ಸ್ಥಳನ ಮಾಜೂರು ಮಾಡಿಸ್ಲಿಲ್ಲ. ಆ ಸ್ಥಳದಲ್ಲಿ ಇರ್ತಕ್ಕಂಥದ್ದನ್ನ ಹೋಗಿ ಮಾಜೂರು ನೋಡಿದ್ರು. ನೋಡಿದ ತಕ್ಷಣ ಏನು ಮಾಡಿದ್ರು, ಅಳತೆ ಮಾಡದೆ ಒಂದು ಅಸೆಸ್ಮೆಂಟ್ನ 11B ಕೊಟ್ಟರು. ಆ ಪಂಚಾಯತಿಯವರು ಒಂದು ಈ ಸ್ವತ್ತನ್ನ ಮಾಡಬೇಕಾದ್ರೆ ಮೋಜಿನಿಗೆ ಅಂತ ಕಟ್ತಾರೆ. ಮೋಜಿನಿಗೆ ಕಟ್ಟಿದಾಗ ಸರ್ವೆ ಇಲಾಖೆಗೆ ಹೋಗುತ್ತೆ. ಸರ್ವೆ ಇಲಾಖೆಯವರು ಬಂದು ಸ್ಪಾಟ್ನ ಇನ್ಸ್ಪೆಕ್ಷನ್ ಮಾಡಿ ಇದು ರೆವೆನ್ಯೂಗೆ ಬರುತ್ತಾ ಗ್ರಾಮ ಠಾಣಕ್ಕೆ ಬರುತ್ತಾ ಅಂತ ಅವರು ಕನ್ವೆನ್ಷನ್ ಮಾಡಿ ಅವರು ಕೊಡಬೇಕಾದ್ದು ಅವ್ರ ಕರ್ತವ್ಯ. ಆದರೆ ಅವರು ಎಂಡೋರ್ಸ್ಮೆಂಟ್ ಕೊಟ್ಟಿದ್ದಾರೆ, ಇದು ಗ್ರಾಮ ಠಾಣಾ ಆಸ್ತಿಗೆ ಬರೋಲ್ಲ, ಇದು ಬರ್ತಕ್ಕಂಥದ್ದು ಸರ್ವೆ ನಂಬರ್ ಅಂತ ಹೇಳಿ ಎಂಡೋರ್ಸ್ಮೆಂಟ್ ಕೊಟ್ಟಿದ್ರು ಸಹ ಅಲ್ಲಿರ್ತಕ್ಕಂಥ PDO ಸಂಬಂಧಪಟ್ಟಾಗ ನಾಗೇಶು ಲೆಕ್ಕ ಸಹಾಯಕ ಒಬ್ಬ ವ್ಯಕ್ತಿ ಒಂದು ಅಸೆಸ್ಮೆಂಟನ್ನು ಆ ಜನಕ್ಕೆ ಕೊಡ್ತಾನೆ. ನೀವು ಇದ್ದಿದ್ದು ಇಲ್ಲೇ ತಗೊಳ್ಳಿ ನಿಮ್ಮದು ಅಂತ ಕೊಡ್ತಾನೆ. ಅಲ್ಲಿ ಒಂದು ಕಡೆ ಉಪಾರ್ಜನೆಗೂ ಮೋಸ ಮಾಡ್ದಂಗಾಯ್ತು, ಒಂದ್ ಕಡೆ ಈಗ ಒಬ್ಬ ರೈತ ಕುಟುಂಬಕ್ಕೂ ಮೋಸ ಮಾಡ್ದಂಗಾಯ್ತು. ನಿಜವಾದ ವಾಸ್ತವಾಂಶ ತಲಾ ತಲೆಯಿಂದ ಮೂರು ತಲೆಯಿಂದ ಬಂದಿರತಕ್ಕಂಥ 1 ಎಕರೆ 14 ಗುಂಟೆ ಆಸ್ತಿ ಅದು ಪಿತ್ರಾರ್ಜಿತ ಆಸ್ತಿಯಾಗಿರುತ್ತೆ. ಆ ಆಸ್ತಿಲಿ ಕೆಲವು ಸ್ವತ್ತನ್ನು ಉಪಯೋಗಿಸ್ಕೊಂಡು ಕೆಲವು ಸ್ವತ್ತನ್ನು ಅವನು ದನ ಕರ ಕಟ್ಟಿಕೊಳ್ಳೋಕೆ ಹಂಗೆ ಬಿಟ್ಟಿದ್ದ. ಆಸ್ತಿ ವಿಚಾರ.
ಬನ್ನಿಸರಿಗೆ ಯಳಂದೂರು ತಾಲೂಕು ಬನ್ನಿಸರ್ಗಲ್ಲಿ ವಾಸವಾಗಿರ್ತೀನಿ. ನಂದು ಬನ್ನಿಸರಿಗೆ ಸರ್ವೆ ನಂಬರ್ ಸೇರಿದಂಗೆ 1 ಎಕರೆ 14 ಗುಂಟೆ ಜಮೀನಿದೆ. ನಂದು ಪಿತ್ರಾರ್ಜಿತ ಸ್ವತ್ತು ಅದು. ಅದಕ್ಕೆ ನನಗೆ ಬಂದು ತಂಟ ತಕರಾರು ಕೊಡ್ತಾರೆ. ಅದರಲ್ಲಿ ನಮ್ಮ ಹಿಂದೆನೇ ಮಾತಾಗಿತ್ತು. ಅದು 1 ಎಕರೆ 14 ಗುಂಟೆ ಪೈಕಿಲಿ 6 ಗುಂಟೆ ನಾಯಕ ಸಮುದಾಯಕ್ಕೆ ನಾವು ಕೊಟ್ಟಿದ್ದೀವಿ ದುಡ್ಡು ಇಸ್ಕೊಂಡು. ಅದಕ್ಕೆ ತಂಟೆ ತಕರಾರಿ ಮಾಡ್ತಾರೆ. ನಮಗೆ 11 ಸ್ಕೆಚ್ ಕೊಟ್ಟು 6 ಗುಂಟೆ ಕ್ರಾಯ ಆಗೋ ರೀತಿ ನೋಡಿ.
ನಿಮ್ಮ ಆಸ್ತಿ ಯಾವ ರೀತಿ ಬಂತು ನಿಮಗೆ?
ನಮಗೆ ಪಿತ್ರಾರ್ಜಿತ ಸ್ವತ್ತು ಸರ್ ಅದು.
ಇವಾಗ ನಿಮಗೆ ತಂಟೆ ತಕರಾರು ಮಾಡ್ತಿರೋರು ಯಾರು?
ಉಪ್ಪಾರದಿದ್ದವರು.
ಏನಂತ ತಂಟೆ ಮಾಡ್ತಾ ಇದ್ದಾರೆ? ಯಾವ ಥರ ನಿಮ್ಗೆ ತಂಟೆ ತಕರಾರು ಮಾಡ್ತಾ ಇದ್ದಾರೆ? ಏನು ಯಾವ ಥರ?
ಜಗಳ ಮಾಡ್ತಾರೆ, ಅಲ್ಲೇ ಮಾಡ್ತಾರೆ. ನಮ್ಗೆ ಈ ಸ್ವತ್ತಾಗದೆ ಅಂತ ಕೇಳ್ತಾರೆ. ಹಾಂ,
ಹ್ಞೂ.
ಪಂಚಾಯತ್.
ನಿಮ್ಗೆ ಏನಾಗಬೇಕು ಇವಾಗ?
ನಮಗೆ 6 ಗುಂಟೆಗೆ 11 ಸ್ಕೆಚ್ ಆಗಬೇಕು. ನಮಗೆ ರಕ್ಷಣೆ ಬೇಕು.
ಮೂಲ ದಾಖಲಾತಿ ನಿಮ್ಮ ಹತ್ರ ಇದೆಯಾ?
ಆ ಮೂಲ ದಾಖಲಾತಿ ಇದೆ.
ಮತ್ತೆ ಅವ್ರು ಹೆಂಗೆ ಇದನ್ನ ಕ್ರಯ ಮಾಡಿಕೊಟ್ಬಿಟ್ರು ಅವ್ರಿಗೆ, ಈ ಸೊತ್ತು ಮಾಡಿಕೊಟ್ರು,
ಹಾಂ, ಅದಕ್ಕೆ
PDO ದುಡ್ಡು ಇಸ್ಕೊಂಡು ಅದನ್ನ ಈ
ಅಕ್ರಮವಾಗಿ
ಹಾಕ್.
ಖಾತೆ ಮಾಡಿಕೊಟ್ಟಿದ್ದಾರೆ ಅಂತ ಆರೋಪ
ಅಕ್ರಮ ಖಾತೆ ಮಾಡ್ಕೊಡ್ತಾರೆ.
ಅದ ಮಾಡಿರೋದು ಬೇರೆದು, ಬೇರೆ ಸರ್ವೆ ನಂಬರ್ ಮಾಡಿರೋದು.
ಮಾಡ್ತಾ ಇದ್ದಾರೆ.
ನಿಮ್ಮ ಹೆಸರು?
ಬಾಬು ಅಂತ ಸರ್.
ನಾಯಕ ಜನಾಂಗ ವಾಸ ಮಾಡೋ ಅಂಥ ಜಾಗ ಅದು. ಅಕ್ಕಪಕ್ಕನೆಲ್ಲ ನಾಯಕ ಜನಾಂಗದವರೇ ವಾಸ ಮಾಡೋದು. ವಿನಾಕಾರಣ ಉಪ್ಪಾರ ಜನಾಂಗದವರು ನಮ್ಮ ಮೇಲೆ ತಕರಾರು ಹಾಕಿರೋದು ಸರಿಯಾದ್ದಲ್ಲ. ಅದು ನಿಜವಾಗಿ ಹೇಳೋದಾದ್ರೆ ಸರಿಯಾದ್ದಲ್ಲ. ಅಲ್ಲಿ ಕೂಡಲೇ ನಮ್ಮ ಬೇಡಿಕೆ ಒಂದೇನು ಅಂತಂತಂದರೆ, ಆ ಗ್ರಾಮ ಪಂಚಾಯತಿ PDO ಇದ್ದಾನಲ್ಲ, ಅವನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಯಾವ ತಂದೆ ತಾಯಿ ಇಲ್ಲದಂಥದ್ದನ್ನು ರೆಕಾರ್ಡ್ಗೆ ಒಂದು 11 ಇದು ಯಾವುದೇ ಒಂದು ಸ್ಕೆಚ್ಚು ಯಾವುದೂ ಇಲ್ಲದೆ ಅಂತ ವಿಚಾರ ಇದ್ದಾಗ ಅವ್ರ ಆ ಉಪ್ಪಾರ ಸಮಾಜದವ್ರಿಗೆ ಒಂದು ಇದನ್ನು ಕೊಟ್ಟಿದ್ದಾನೆ, ಯಾವುದೋ ಈ ಸೊತ್ತು ಮಾಡಿಕೊಟ್ಟಿದ್ದಾನೆ. ಅದು ಸರಿಯಾದ್ದಲ್ಲ. ಅದರಿಂದ ಕೂಡಲೇ ಅವನ್ನ ಸಸ್ಪೆಂಡ್ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತೇವೆ. ಅದಾದಮೇಲೆ ಈಗ ನಮ್ಮ ಬೇಡಿಕೆ ಏನು ಅಂತಂತಂದರೆ, ಅಲ್ಲಿ ಗೌಡ್ರದ್ದು ಜಾಗ 1 ಎಕರೆ 14 ಗುಂಟೆ ಜಾಗ ಇದೆ. 1 ಎಕರೆ 14 ಗುಂಟೆ ಜಾಗದಲ್ಲಿ ರಸ್ತೆ ಬದಿನ ನಾವು 6 ಗುಂಟೆ ಜಾಗನ ನಮ್ಮ ಸಮಾಜಕ್ಕೆ ಚಾವಡಿ ಮಾಡೋಕ್ಕೆ ಅಂತೇಳಿ ಖರೀದಿಗೆ ತಗೊಂಡಿದ್ದೇವೆ. ಆ ಖರೀದಿಗೆ ತಗೊಂಡಿರೋದನ್ನ ಇವರು ಸುಮ್ಮನೆ ಉದ್ದೇಶಪೂರ್ವಕ ತಕರಾರು ಮಾಡೋದು ಅದು ಅರ್ಥ ಇಲ್ಲ. ಇವ್ರು ತಮ್ಮ ಯಾವುದೇ ದಾಖಲಾತಿಗಳಿಲ್ದಿದ್ರು ಈ ಸುಮ್ಮನೆ ಅವ್ನ PDO ಮಾತು ಕೇಳ್ಕೊಂಡು ಹುಚ್ಚುಚ್ಚಾಗಿ ನಡ್ಕೋತಾ ಇರೋದು ಸರಿಯಾದ್ದಲ್ಲ ಅಂತಂತ ನಾವು ವಿರೋಧಿಸ್ತೀವಿ. ಈ ಅದೇನಾದ್ರು ಈಗ ನಾವು ತಗೊಂಡಿರೋದು 6 ಗುಂಟೆ ಜಾಗಕ್ಕೆ ಕೂಡಲೇ 11 ಸ್ಕೆಚ್ ಮಾಡಿಕೊಡ್ಬೇಕು ಅಂತೇಳಿ ಒತ್ತಾಯ ಮಾಡ್ತೇವೆ. ಅದು 11 ಸ್ಕೆಚ್ ಮಾಡಿಕೊಡ್ಲಿಲ್ಲ ಅಂತಂದರೆ ನಾವು ಯಳಂದೂರು ತಾಲೂಕು ಆಫೀಸ್ ಮುಂದೆ ಧರಣಿ ಮಾಡ್ತೇವೆ. ಧರಣಿ ಮಾಡಿ ಶಾಂತ ರೀತಿಯಿಂದ ಧರಣಿ ಮಾಡ್ತೇವೆ. ಬಟ್ ನಮ್ಮ ಬೇಡಿಕೆ ಈಡೇರೋ ಗಂಟನೂ ಸಹ ಧರಣಿನ ಮುಂದುವರಿಸ್ತೇವೆ ಅಂತ ಹೇಳೋಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಇದಕ್ಕೆ ಯಾವ ಇಲಾಖೆಯವರು ಈಗಲೇ ಕೂಡಲೇ DC ಇದರ ಬಗ್ಗೆ ಗಮನ ಹರಿಸಿ ಕೂಡಲೇ ಅವ್ರನ್ನ PDO ಇದನ್ನೆಲ್ಲ ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ನಮಗೆ 11S coach ಕೊಡಿಸ್ಬೇಕು ಅಂತೇಳಿ ನಮ್ಮ ಒತ್ತಾಯ.
ಅದು ವಜಾ ಮಾಡಬೇಕು.